ಅಪ್ಪ ಹೇಳಿದ್ರು, ಅಪ್ಪ ಮಾಡ್ಕೊಂಬಂದು ನಂಗೆ ಮಗ ಮಾಡ್ತಿದ್ರು, ಮಗ ಮಾಡಿ ಮಾಡ್ಕೊಂಡು ಹೋಗ್ತಾ ಇದ್ದು, ನಾವು ಇಳುವರಿ ಅಷ್ಟು ತಗೊಂತಾ ಇದ್ದು. ಈ ತೋಟದಲ್ಲಿ ನಿಮಗೆ ಮಿನಿಮಮ್ ಆರ್ನೂರು ಕ್ವಿಂಟಲ್ ಅಡಿಕೆ ಕೊಡ್ತೀನಿ ಹಸೆಕಾಯನ್ನ ಅಂತ ಹೇಳ್ತಾರೆ. ಅರೇ ನಮಗೆ ಆರ್ನೂರು ನಮ್ದಿಗೆ ಬರ್ತಾ ಇರೋದು ಇನ್ನೂರೈವತ್ತು, ಆರ್ನೂರು ಕ್ವಿಂಟಲ್ ಕೊಡ್ತೀವಿ ಅಂತಾರಲ್ಲ, ಸರಿ ಹಂಗಾರೆ ನೋಡೋಣ ಹಂಗಾರೆ ನಿಮ್ದು ಮಾರ್ಗದರ್ಶನ. ಅವರು ಟ್ರೀಟ್ಮೆಂಟ್ ಎಲ್ಲ ಹೇಳಿದರು. ಎಂಟೈರ್ ಪ್ಲಾಂಟ್ಸ್ ಎಲ್ಲ ಚೇಂಜ್ ಆಗಿದೆ. ನನಗೆ ಇಪ್ಪತ್ತೈದು ಗಿಡ ಹೋಗ್ತಾ ಇದ್ವು, ಆ ಗಿಡ ಹೋಗಿಲ್ಲ, ಈ ವರ್ಷ ಅದು ಕಂಟ್ರೋಲ್ ಆಗಿದೆ. ಈ ವರ್ಷದಲ್ಲಿ ಪ್ರಾರಂಭಿಕ ಅಂತ ಇವ್ರದ್ದು ಮಾರ್ಗದರ್ಶನದ ಪ್ರಕಾರ ಮುಂದಿನ ವರ್ಷಕ್ಕೆ ಅವ್ರದ್ದು ಆರ್ನೂರು ಕ್ವಿಂಟಲ್ ಅಡಿಕೆ ಕೊಡಬೇಕು. ನಾವೇನು ಹೇಳ್ತೀವಿ, ಅದ್ರ ಮುನ್ನೂರು ಕ್ವಿಂಟಲ್ ನೀವೇ ತಗೊಂಡ್ಬಿಡ್ರಿ ಖರ್ಚಿಗೆ. ನಮ್ಮ ಮಂಜುನಾಥ್ ಸರ್ ಡೈರೆಕ್ಷನ್ಸ್ ಕೊಟ್ಟರು, ಎಂಬತ್ತು ಕ್ವಿಂಟಲ್ ಹಸೆಕಾಯಿ ತಂತ್ರ ಸಿಗ್ತವೆ ಎಕರೆಗೆ. ಆ ಹೋಪನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಈ ಈ ತೋಟಕ್ಕೆ.
ನಮಸ್ಕಾರ ರೈತ ಬಾಂಧವರೇ, ಅಡಿಕೆ ಬೇಸಾಯ ತಂಡದಿಂದ ಕೀರ್ತಿ ಎಂ ಜೆ ಮಾತಾಡ್ತಾ ಇರೋದು. ಇವತ್ತು ಅಡಿಕೆ ಕೃಷಿ ಒಂದು ಲಾಭದಾಯಕವಾದ ಕೃಷಿ ಆಗಿರ್ಬೋದು, ಆದರೆ ಅಡಿಕೆ ತೋಟದಲ್ಲಿ ತುಂಬ ಸಮಸ್ಯೆಗಳನ್ನು ರೈತರು ಅನುಭವಿಸಿರ್ತಾರೆ. ಆ ಸಮಸ್ಯೆಗಳಿಗೆ ಏನು ಮಾಡಿದರೆ ಸರಿ, ಏನು ಮಾಡಿದರೆ ತಪ್ಪು ಅನ್ನೋ ಗೊಂದಲಗಳಿವೆ ರೈತರಲ್ಲಿ. ಆ ಗೊಂದಲಗಳ ಪರಿಹಾರಕ್ಕಾಗಿ ನಮ್ಮ ಅಡಿಕೆ ಬೇಸಾಯ ಸಂಸ್ಥೆ ನಿಮ್ಮ ತೋಟಗಳಿಗೆ ಭೇಟಿ ನೀಡಿ ನಿಮ್ಮ ತೋಟದ ಸಮಸ್ಯೆಗಳನ್ನು ನಿಮಗೆ ಅವಲೋಕನ ಮಾಡಿ ಅದಕ್ಕೆ ಪರಿಹಾರ ಕೊಟ್ಕೊಂಡು ನಿಮ್ಮ ರೈತರ ಜೊತೆಯಲ್ಲಿದ್ದು ಉತ್ತಮವಾದ ಇಳುವರಿ ತೆಗೆಯುವುದು ಹೇಗೆ ಅನ್ನೋದನ್ನು ತೋರಿಸಿದ್ದೀವಿ. ಇವತ್ತು ನಮ್ಮ ಮಾರ್ಗದರ್ಶನದಲ್ಲಿ ಬೆಳೆದಂಥ ರೈತರ ತೋಟಕ್ಕೆ ಬಂದಿದ್ದೀವಿ. ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ವಿಶ್ವನಾಥ್ ಅಂತ. ನಾವು ಚನ್ನಗಿರಿ ತಾಲೂಕಿನವರು, ಚೆನ್ನ ಮುಗಳೇಹಳ್ಳಿ ಅಂತೇಳಿ ಗ್ರಾಮ. ಮುಗಳೇಹಳ್ಳಿ ಗ್ರಾಮದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ನಮ್ಮದು ಒಂದು ತೋಟ ಇದೆ. ಬನ್ನಿ, ನಮ್ಮ ತೋಟವನ್ನು ತೋರಿಸ್ತೀನಿ. ನಾಲ್ಕು ಎಕರೆ ನಮ್ಮದು ಅಡಿಕೆ ಬೇಸಾಯದರ ಮಾರ್ಗದರ್ಶನದಲ್ಲಿ ಈಗ ಒಂದು ವರ್ಷದಿಂದ ನಾವು ಅಡಿಕೆ ಗಿಡಗಳಲ್ಲಿ ಟ್ರೀಟ್ ಮಾಡ್ತಾ ಇದೀವಿ ಸರ್. ಇದು ಒಟ್ಟು ನಾಲ್ಕು ಎಕರೆ. ಆ ನಾಲ್ಕು ಎಕರೆಯಲ್ಲಿ ಎರಡು ಸಾವಿರದ ಇನ್ನೂರು ಗಿಡ ಇದ್ದಾವೆ. ಯಾವ್ದು ನಮ್ಮದು ದಾಯ ಬಂದು ಏಯ್ಟ್ ಬೈ ಏಯ್ಟ್, ಎಂಟರಿಂದ ಎಂಟು ಡಿಸ್ಟೆನ್ಸ್ ಇದೆ ಒಂದು ಗಿಡಕ್ಕೂ ಒಂದು ಗಿಡಕ್ಕೂ. ಆ ಸಮಯದಲ್ಲಿ ನಾವು ನಮ್ಮ ಅಜ್ಜನ ಕಾಲದಿಂದಲೂ ನಾವು ಅಡಿಕೆ ಬೇಸಾಯ ಮಾಡ್ಕೊಂತ ಬರ್ತಾ ಇರೋದೆ. ಅಂದರೆ ಬಟ್ ಏನಾಗಿತ್ತು ಅಂದರೆ ಅವಾಗ ಸ್ವಲ್ಪ ಸ್ವಲ್ಪ ಇತ್ತು ಅಷ್ಟೇ ಏರಿಯಾ ವೈಸು. ಒಂದು ಒಂದು ಎಕರೆ ಎರಡು ಎಕರೆ ಒಂದೊಂದು ಕುಟುಂಬಕ್ಕೆ ಅಷ್ಟೇ ತೋಟ ಇರ್ತದ್ದು, ಮೇಂಟೈನ್ ಮಾಡ್ತಾ ಇದ್ದದ್ದು. ಯಾಕೆಂದರೆ ಆವಾಗಿನ ವಿದ್ಯುತ್ ಇರಲಿಲ್ಲ, ಇದಿರಲಿಲ್ಲ. ಬಾವಿಯಿಂದ ನೀರನ್ನು ಕಪ್ಲೆ ಮುಖಾಂತರ ನೀರು ಹೊಡೆಯೋದು ಅವೆಲ್ಲ ಹಿಂದಿನ ಒಂದು ಇದರಲ್ಲಿತ್ತಲ್ಲ. ಸೊ that ಅದಾದಮೇಲೆ ಏನಾಯಿತು ಅಂದರೆ ಒಳ್ಳೆ ವಿದ್ಯುತ್ ಶಕ್ತಿ ಬಂತು. ವಿದ್ಯುತ್ ಶಕ್ತಿ ಬಂದಮೇಲೆ ಬೋರ್ವೆಲ್ಗಳು ಬಂದು, ಬೋರ್ವೆಲ್ ಬಂದಮೇಲೆ ಈ ಥರ ಎಲ್ಲದೂ ಸ್ಪೆಷಲಿಟೀಸ್ ಸಿಗಕತ್ತಿದಾಗ ನಂಬರ್ ಆಫ್ ಏಕ್ರೆಸ್ಗಳನ್ನು ಜಾಸ್ತಿ ಮಾಡ್ತಾ ಹೋದು. ಅದ್ರ ಜೊತೆಯಲ್ಲಿ ಈಗ ಏನಾಯ್ತು ಅಂದರೆ ನಾವು ನಮ್ಮ ಐದು ಜನ ನಾವು ಅಣ್ಣ ತಮ್ಮಗಳಿಗೆ ಒಬ್ಬೊಬ್ಬರಿಗೆ ಆರು ಎಕರೆ ಏಳು ಎಕರೆ ಈ ಥರ ಅಡಿಕೆ ತೋಟ ಎಲ್ಲರೂ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದು ಅದು ಅದರಿಂದ ಏನಾಗ್ತದೆ ಅಂದರೆ ಇಲ್ಲಿ ಆ ಈ ತೋಟದಿಂದ ಇಲ್ಲಿಗೆ ಬಂದು ನಾವು ಅಡಿಕೆ ಬೇಸಾಯ ಮಾಡ್ತಾಯಿದ್ದು ಎಂಟು ವರ್ಷ ಆಗಿತ್ತು. ಒಂಬ ಒಂಬತ್ತು ಹತ್ತು ಒಳ್ಳೆ ಸ್ವಲ್ಪ ಒಂಬತ್ತನೇ ವರ್ಷದಲ್ಲಿ ಒಳ್ಳೆ ಕ್ರಾಪ್ ಕೊಡ್ತು, ಒಳ್ಳೆ ಚೆನ್ನಾಗಿ ಬಂತು ಫಸಲು ಒಂಬತ್ತನೇ ವರ್ಷದಲ್ಲಿ. ಆಮೇಲೆ ಹತ್ತನೇ ವರ್ಷದಲ್ಲಿ ಸಮಸ್ಯೆ ಸ್ಟಾರ್ಟ್ ಆಯಿತು. ಅಂದರೆ ಇಡೀ ಫ್ಲ್ಯಾಟಲ್ಲಿ ಹತ್ತರಿಂದ ಇಪ್ಪತ್ತು ಗಿಡ ಇಪ್ಪತ್ತೈದು ಗಿಡ ಎವ್ರಿ ಇಯರ್ ಹೋಗೋದು, ಅಂದರೆ ಸುಳೆ ಬಿದ್ದು ಹೋಗೋದು, ಕ್ರಾಸ್ ಗಣ್ಣಾಗಿ ಹೋಗೋದು, ಇವೆಲ್ಲ ಇತ್ತು. ನಾವಲ್ಲೇ ನಾವು ಒಂದು ಸ್ವಲ್ಪ ಎಲ್ಲ ಚಿಂತಾಜನಕ ಆಗಿಬಿಟ್ಟಿದ್ವಲ್ಲ. ವರ್ಷ ಇಪ್ಪತ್ತು ಗಿಡ ಅಂದ್ರೆ ಒಂದು ಐದು ವರ್ಷಕ್ಕತ್ಲಾಗೆ ತೋಟವೇ ಕ್ಲಿಯರ್ ಆಗುತ್ತೆ. ಸಣ್ಣ ಗಿಡ ಬೆಳೆಸೋದು, ದೊಡ್ಡ ಗಿಡ ಹೋಗೋದು, ಈ ಥರ ಆಗುತ್ತೆ ಅಂತೇಳಿ ಯೋಚನೆ ಮಾಡ್ತಾ ಇದ್ದು. ಆ ಸಮಯದಲ್ಲಿ ನೀರಿಂದು ಸ್ವಲ್ಪ ಸಮಸ್ಯೆ ಇತ್ತು. ಆವಾಗ ಇವರು ನಮಗೆ ಅಡಿಕೆ ಬೇಸಾಯದವರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು. ಅಂದರೆ ಏನಾಗಿತ್ತು ಅಂದರೆ ನಮಗೂ ಸ್ವಲ್ಪ ಅಲ್ಲೇ ಅಥವಾ ತುರ್ತು ನಾವು ಸಾಯೋ ರೀತಿಯಲ್ಲಿದ್ದು ಈ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಂಗೆ ಆ ಪರಿಸ್ಥಿತಿಗಿದ್ದಾಗ ಇವರು ನಮಗೆ ಮಾರ್ಗದರ್ಶನಕ್ಕೆ ಬಂದರು, ಹೇಳಿದರು ಅವರು ನಿಮ್ಮ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ. ಅಂದರೆ ನಮಗೆ ಗೊತ್ತಿರಲಿಲ್ಲಲ್ಲ, ನಾವು ಅಡಿಕೆ ಬೇಸಾಯ ಮಾಡಿರ್ಬೋದು, ಅಡಿಕೆ ಅಗ್ರಿಕಲ್ಚರಿಸ್ಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಬೇಕಲ್ಲ ನಮಗೆ. ಗಿಡ ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ಇದಾಗ್ತಾ ಇದೆ, ಆಮೇಲೆ ಎಲ್ಲ ಬೇ ಇದು ಬೇರೆಲ್ಲ ಯಾಕೆ ಮೇಕ್ ಬಂದಿದ್ದಾವೆ, ಇದು ಸಮಸ್ಯೆ ಏನು, ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಎಷ್ಟು, ಆ ಪಿ ಎಚ್ ವ್ಯಾಲ್ಯೂ ಅನ್ನೋದೇ ನಮಗೆ ಗೊತ್ತಿದ್ದಿಲ್ಲ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಏನಿದೆ, ಅದರಲ್ಲಿ ನೈಟ್ರೋಜನ್ ಎಷ್ಟಿದೆ, ಪೊಟ್ಯಾಶ್ ಎಷ್ಟಿದೆ. ನಾವು ಕಾಮನ್ನ ಗೊಬ್ಬರ ಹಾಕ್ತಿದ್ದು. ಕಾಮನ್ನಾಗೆ ಅಂದರೆ ಈ ನಾನು ಹಾಕ್ತಿದ್ದು ಪೊಟ್ಯಾಶು, ಯೂರಿಯಾ, ಸೂಪರು. ಬಟ್ ಅವ್ರು ಬಂದ ಮೇಲೆ ಏನಾಯ್ತು ನನಗೆ ಅಂದರೆ ಯೂರಿಯಾ ಹಾಕ್ಲೇಬೇಡ್ರಿ ಅಂದರು. ನೈಟ್ರೋಜನ್ ನೇಚರಲ್ಲೇ ಸಿಗುತ್ತೆ, ಅದಕ್ಕೆ ನೀವು ಯೂರಿಯಾ ಹಾಕಬೇಡ್ರಿ, ಅದು ಸೋ the drawback. ಅದು ಒಂದು ನಮ್ಗೆ ವಿಷಯ ತಿಳಿತು ಅವರಿಂದವ. ಆಮೇಲೆ ಗಿಡಗಳಿಗಿರ್ತಕ್ಕಂಥ ಡಿಸೀಸಸ್ ಏನೇನಿದಾವೆ ಅನ್ನೋದನ್ನೆಲ್ಲ ಐಡೆಂಟಿಫಿಕೇಷನ್ ಮಾಡಿದರು. ಸ ಆಮೇಲೆ ಅವರು ಸೈನ್ಸಿಸ್ಟ್ ಮಂಜುನಾಥ್ ಅಂತೇಳಿ, ಅವರು ಮಂಜುನಾಥ್ ಹೇಳೋ ರೀತಿಯಲ್ಲಿ ಅವ್ರು ಹೇಳೋದಕ್ಕೂ ಇಲ್ಲಿ ಇರತಕ್ಕದಕ್ಕೂ ತದ್ವಿರುದ್ಧನೇ ಇತ್ತು. ಪ್ಲ್ಯಾಂಟ್ಸ್ಗಳು ಅದೇ ರೀತಿ ಇದ್ದು, ಒಂಬಾಳೆಗಳು ಒಣಗಿದ್ದು, ಗಿಡ ಚ ಇದ್ರಾಗಿದ್ರು ತಾನೇ ಗಿಡಗಳು ಸೊ ಅಂಥ ಲಾಂಗ್ ಡಿಸೀಸ್ ಇದ್ರಾಗ ಇರಲಿಲ್ಲ. ಇದೆಲ್ಲ ಕೇಳಿದಾಗ ಅವರು ನಮಗೆ ಈ ತೋಟ ಬಿಟ್ಕೊಡಿ, ನಾನು ಈ ತೋಟ ಮಾಡ್ತೀವಿ, ಈ ತೋಟದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ತೋರಿಸ್ತೀವಿ ಅಂತೇಳಿ. ನಮಗೆ ಎಕರೆಗೆ ಮಿನಿಮಮ್ ಏಳು ಎಂಟು ಕ್ವಿಂಟಾಲು, ಹತ್ತು ಕ್ವಿಂಟಾಲ್ ಮ್ಯಾಕ್ಸಿಮಮ್ ಒಂದು ಎಕರೆಗೆ ತೆಗೀತದ್ದು. ಅವರು ಹೇಳೋದು ನೋಡಿದರೆ ನಿಮಗೆ ಈ ಇಡೀ ತೋಟದಲ್ಲಿ ನಿಮಗೆ ಮಿನಿಮಮ್ ಆರುನೂರು ಕ್ವಿಂಟಲ್ ಅಡಿಕೆ ಕೊಡ್ತೀನಿ ಹಸೆಕಾಯನ್ನು ಅಂತ ಹೇಳ್ತಾರೆ. ಅರೇ ನಮಗೆ ಆರುನೂರು ನಮ್ದಿಗೆ ಬರ್ತಾ ಇರೋದು ಇನ್ನೂರೈವತ್ತು, ಇನ್ನೂರು, ಇನ್ನೂರು, ಇನ್ನೂರೈವತ್ತು, ನಾಲ್ಕು ಎಕರೆ ಐವತ್ತು ಕ್ವಿಂಟಲ್ ಮ್ಯಾಕ್ಸಿಮಮ್ ತೆಗಿತಾ ಇದ್ದೀವಿ. ಆರುನೂರು ಕ್ವಿಂಟಲ್ ಕೊಡ್ತೀವಿ ಅಂದರೆ ಇದು ಸಾಧ್ಯವಿಲ್ಲದ್ದು ಅಂತೇಳಿ ನನಗೆ ಅಂತಾರೆ. ಏಕ್ದಮ್ ಬಂದು ನೀನು ಇಷ್ಟದಿಯಾ ಇಷ್ಟು ವೆಯ್ಟ್ ಮಾಡ್ತೀಯ ಅಂದರೆ ಹೇಳೋದಕ್ಕೆ ಸಮಸ್ಯೆ ಆಗುತ್ತಲ್ಲ. ಆರುನೂರು ಕ್ವಿಂಟಲ್ ಕೊಡ್ತೀವಿ ಅಂತಾರಲ್ಲ, ಸರಿ ಹಂಗಾರೆ ನೋಡೋಣ, ಹಂಗಾರೆ ನಿಮ್ಮದು ಮಾರ್ಗದರ್ಶನ. ಅವರು ಟ್ರೀಟ್ಮೆಂಟ್ ಎಲ್ಲ ಹೇಳಿದರು ಏನೇನು ಮಾಡಬೇಕು ಅಂತೇಳಿ. ಸರಿ ನಾನು ಅದಕ್ಕೆ ಎಲ್ಲ ಅಕ್ಸೆಪ್ಟ್ ಮಾಡ್ಕೊತೀನಿ. ಅಂದರೆ ಎವ್ರಿ ಮಂತ್ ನಿಮ್ದು ವಿಸಿಟಿಂಗ್ ಇರಬೇಕು. ಸುಮ್ಮನೆ ಬರೋದು, ಎರಡು ದಿನ ಹೇಳೋದು ಹೋಗೋದು ಈ ಥರ ಎಲ್ಲ ಆಗೋದಿದ್ರೆ ಬೇಡ ಟ್ರೀಟ್ಮೆಂಟ್. ನಮಗೆ ಎವ್ರಿ ಮಂತ್ ಇಯರು ನಾವು ಆರುನೂರು ಕ್ವಿಂಟಲ್, ಬಟ್ ಅವ್ರು ಇವ್ರು ಬಂದದ್ದೇ ಆವಾಗ ಮಾರ್ಚ್ ತಿಂಗಳಲ್ಲ, ಅಲ್ಲೇ ಕ್ರಾಪ್ ಎಲ್ಲ ರೆಡಿಯಾಗಿತ್ತು, ಒಂಬಾಳೆ ಎಲ್ಲ ಇದಾಗಿದ್ದು, ಒಣಗಿದ್ದು, ಒಣಗಿರೋ ಒಂಬಾಳಿದ್ದು, ಕ್ರಾಪ್ ರೆಡಿಯಾಗಿತ್ತು, ಅರಳು ಬಿದ್ದಿರೋದು, ಪುಟ್ಟು ಬಿರುಕಾಗಿರೋದು. ಅದ್ರ ಹಿಂದಿನ ವರ್ಷ ಇನ್ನೊಂದು ಸಮಸ್ಯೆ ಏನು ಅಂದರೆ ಹತ್ತು ಗಿಡಕ್ಕೊಂದು ಪುಟ್ಟು ಬಿರುಕ ಇತ್ತು, ಹಣ್ಣು ಹೊಡ್ಕ ಅಂತೀವಲ್ಲ, ಅದು ಹತ್ತು ಗಿಡಕ್ಕೊಂದಿತ್ತು. ಅದು ಇವ್ರದ್ದು ನಾವು ಮಾರ್ಚಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದಾಗ ಇನ್ನು ಫಸಲು ಒಂಬಾಳಿದ್ದು ಇದೆಲ್ಲ ಇತ್ತಲ್ಲ, ಆಮೇಲೆ ಇವರು ಟ್ರೀಟ್ಮೆಂಟ್ ಕೊಟ್ಟಂಥ ಮೆಡಿಸಿನ್ಸು ಅದು ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಟ್ರೀಟ್ಮೆಂಟ್ ಕೊಟ್ಟಾದಮೇಲೆ ಅಕ್ಕ ನೂರೈವತ್ತು ಇನ್ನೂರು ಗಿಡಕ್ಕೊಂದು ಪುಟ್ಟ ಬಿರ್ಕನ್ನು ನೋಡಿದೆ ನಾನು ಲಾಸ್ಟ್ ಇಯರ್.
ಓಕೆ.
ಲಾಸ್ಟ್ ಇಯರ್ ನಾನು ಅಡಿಕೆ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಇನ್ನೂರು ಇನ್ನೂರೈವತ್ತು ಗಿಡಕ್ಕೆ ಒಂದು ಪುಟ್ಟ ಬಿರ್ಕ ಅಂದ್ರೆ ಅಲ್ಲಿ ಕಂಟ್ರೋಲಿಗೆ ಬಂತು.
ಹ್ಞೂ ಹ್ಞೂ
ಈ ನಮಗೆ ಮೇಜರ್ ಈಗ ಪುಟ್ಟ ಬಿರ್ಕನೇ ಇದಾಗಿರೋದ್ರಿಂದ ಅದೆಲ್ಲ ಏನಾಗಿತ್ತು ಅಂದರೆ ಇಲ್ಲಿ ನೋಡಿ ಈಗ ಲಾಸ್ಟ್ ಇಯರ್ದು ಒಂಬಾಳೆ ಹಾಳಾಗಿರೋದು ನಮ್ಮದು ಇದು ಇದು ಈ ಒಂಬಾಳೆ ಹಾಳಾಗಿರೋ ಒಂಬಾಳೆಯನ್ನು ಈಗ ಒಬ್ಬ ಕೂಲರ್ ಇಟ್ಟು ತೆಗಿಸ್ತಾ ಇದ್ದೀವಿ ಇದನ್ನು.
ಇದು ಹ್ಞೂ ಹ್ಞೂ
ಇದ್ರ ಮುಖಾಂತರ ಇದು ಎಷ್ಟು ಆಗಿದೆ ಅನ್ನೋದಕ್ಕೆ ಇದು ಇದೇ ಸೇವಿಂಗ್ಸ್. ಆದರೆ ಅವ್ರು ಹೇಳಿದರು ನಿಮ್ಮದು ಕೆಳಗಳ ಒಂಬಾಳೆಯಿಂದ ಲಾಸ್ಟ್ ಒಂಬಾಳೆವರೆಗೂ ಗಿಡಗಳಿಗೆ ಫುಡ್ ಬೇಕು.
ಓಕೆ.
ಈಗ ಏನಾಗ್ತೈತೆ, ಈಗ ರೆಡಿ ಆಗ್ತಾ ಇರೋ ಒಂಬಾಳೆಗೆ ಈಗ ಆಲ್ರೆಡಿ ಹಾರ್ವೆ ಹಾರ್ವೆಸ್ಟಿಂಗ್ ಆಗಿದೆ, ಫುಡ್ ಎಲ್ಲ ತಗೊಂಡು ತಿಂದು ಹಾಕಿ ಆಗಿದೆ, ಅದರಲ್ಲಿ ಏನೂ ಇಲ್ಲ ಫುಡ್ಡು. ಈಗ ನೀವೇನಿದ್ರು ಮತ್ತೆ ಫುಡ್ ಕೊಟ್ಟರೆ ಮಾತ್ರ ಅದು ಇರ್ತಕ್ಕಂಥ ಒಂಬಾಳೆ ಉಳ್ಕೊಂತತೆ. ಇಲ್ಲಿ ಒಣಗಿರೋ ಒಂಬಾಳೆಗಿಂತಲೂ ಅದೇ ರೀತಿ ಆಗುತ್ತೆ. ಈ ಸತಿ ನೀವು ಫುಡ್ ಕೊಡಬೇಕು. ಮೊನ್ನೆ ಈಗ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಬಂದಿದ್ರು ಅವರು. ಈ ಫಿಫ್ಟೀನ್ ಡೇಸ್ ಬ್ಯಾಕ್ ಬಂದಾಗ ಅದನ್ನು ಹೇಳಿದ್ರು ಅವರು, ಈ ಥರ ಇನ್ನು ಫುಡ್ ಕೊಡಿ ಸ್ಟಾರ್ಟ್ ಮಾಡಿ, ಇನ್ನು ಅದಕ್ಕೆ ಏನೇನು ಬೇಕು. ಈಗ ಮಾರ್ಗದರ್ಶನ ಇಲ್ಲದ್ರೆ ಏನೂ ಆಗೋದಿಲ್ಲ ಅಲ್ಲಿ. ಈ ನಮಗೇನಿಲ್ಲ, ಎಂದ ಅಪ್ಪ ಹೇಳಿದರು, ಅಪ್ಪ ಮಾಡ್ಕೊಂಬಂದಂಗೆ ಮಗ ಮಾಡ್ತದ್ದು, ಮಗ ಮಾಡ್ದು ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದು, ನಾವು ಇಳುವರಿ ಅಷ್ಟು ತಗೊಂತಾ ಇದ್ದು. ಸೈಂಟಿಫಿಕಲಿ ಏನೆಲ್ಲ ಬೇಕು ಪ್ಲ್ಯಾಂಟ್ಸಿಗೆ ಅನ್ನೋದನ್ನು ಹೇಳಿದರು. ಎಕ್ಸಾಂಪಲ್ ಕೊಟ್ಟರು ಅವರು ಮಂಜುನಾಥ್. ಪ್ರತಿ ಒಬ್ಬ ಮನುಷ್ಯ ಜೀವಿ ಮನು ಒಬ್ಬ ಮನುಷ್ಯ ದಿನ ಪ್ರತಿದಿನವೂ ಊಟ ಬೇಕು, ಪ್ರತಿ ಗಂಟೆಗೂ ಅವನಿಗೆ ಸ್ನ್ಯಾಕ್ಸ್ ಇವೆಲ್ಲ ಬೇಕೇ ಬೇಕಲ್ವ. ಅದೇ ರೀತಿಯಲ್ಲಿ ಪ್ಲ್ಯಾಂಟ್ಸು ಒಂದು ಜೀವಿ, ಅದಕ್ಕೂ ಎಲ್ಲದೂ ಬೇಕು foods. N P K, nitrogen, phosphorus, potash, zinc, boron ಇವೆಲ್ಲ ಬೇಕು. ಇವೆಲ್ಲವೂ ನೀವು ಹಾಕ್ಲಿಲ್ಲ ಹಾಕಿಲ್ಲ ಅಂತ ಹೇಳಿದಾಗ ಕಂಟಿ ಕಂಟಿನ್ಯೂಸ್ ಇದೆ ಇಲ್ಲ. ಅವರು ಬಂದಂದಿನಿಂದ ಇವತ್ತಿನವರೆಗೆ ಅಪ್ ಟು ನಾವು ಅವರು ಹೇಳಿರತಕ್ಕಂಥ ಎಲ್ಲ ಟ್ರೀಟ್ಮೆಂಟು ಕೊಡ್ತಾ ಬರ್ತಾ ಇದೀವಿ. ಎಂಟೈರ್ ಪ್ಲ್ಯಾಂಟ್ಸ್ ಎಲ್ಲ ಚೇಂಜ್ ಆಗಿದೆ. ಈಗ ಆಗ ಅವಾಗ ಆಮೇಲೆ ನನಗೆ ಇಪ್ಪತ್ತೈದು ಗಿಡ ಹೋಗ್ತಾ ಇದ್ವು, ಆ ಗಿಡ ಹೋಗಿಲ್ಲ ಈ ವರ್ಷ, ಅದು ಕಂಟ್ರೋಲ್ ಆಗಿದೆ. ಒಂದು ಎರಡು ಮೂರೋ ಗಿಡಗಳಿದಾವೆ ಅಷ್ಟೇ, ಅವು ಹೋಗಲಿಲ್ಲ. ಆ ಒಂದು ಬೇಸಿಕಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ, ಇವರಿಂದ ಟ್ರೀಟ್ಮೆಂಟ್ ಆಗಿದೆ. ನಾವು ಹೇಳೋದೇನು ಅಂದರೆ ಇಲ್ಲಿನ ವ್ಯವಸ್ಥೆಯಲ್ಲಿ ನಮಗೆ ಮಾರ್ಗದರ್ಶನ ಇಲ್ದಲೇ ನಾವು ಆದಷ್ಟು ಕ್ರಾಪನ್ನು ಕಳೆದಿದ್ವಿ. ಈಗ ನೋಡ್ರಿ, ಈಗ ನನಗೊಂದು ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಅಡಿಕೆ ಹಾಕುತ್ತೆ ಒಣ ಅಡಿಕೆ ಅಂತ ಹೇಳಿದರೆ, ಅದು ನಾವೀಗ ಮೂವತ್ತೈದು ನಲವತ್ತು ಐವತ್ತಕ್ಕೆ ಸಹ I will satisfied.
Okay.
But ಇನ್ನೊಂದು ಮೂವತ್ತು ಕ್ವಿಂಟಲ್ ಆಗುತ್ತೆ ಅಂದ್ರೆ ಅದ್ರ ಬಗ್ಗೆ ನಾವು ಟ್ರೈ ಮಾಡೋಕ್ಕೆ ತಯಾರಿಲ್ಲ. ನೋಡೋಣ, ನಿಮ್ಮ ಮಾರ್ಗದರ್ಶನ ಕೊಡಿ, ನಾನು ಸ್ವಲ್ಪ ಈ ಸೈಂಟಿಫಿಕಲ್ಲೇ ಹೋಗೋದು ಜಾಸ್ತಿ, ನೋಡೋಣ ಅಂತೇಳಿ. ಯಾರು ಬಂದು ಹೇಳಿರೋ ಅದನ್ನು ನಾನು ಅಡಾಪ್ಟ್ ಮಾಡಬೇಕು, ತೋಟಕ್ಕೆ ಹಾಕಬೇಕು, ನೋಡೋಣ ಆಗ್ಬೋದಲ್ಲ ಅಂತೇಳಿ. ಅದನ್ನು ಸೈಂಟಿಫಿಕಲ್ಲಿ ನಾವೆಲ್ಲ ತಗೊಂಡು ಅವ್ರ ಮಾರ್ಗದರ್ಶನ ಮಾಡಿದ ಮೇಲೆ ಹೋದನೇ ವರ್ಷ ಅಷ್ಟು ಹೇಳಿದ್ದಾರೆ. ಈಗ ಅವ್ರಿಗೆ ಹೇಳ್ತಾ ಇರೋದು ಈಗ ಪ್ರಾರಂಭಿಕ ಹಂತ ನಮಗೀಗ ಈ ವರ್ಷದಲ್ಲಿ ಈ ವರ್ಷದಲ್ಲಿ ಪ್ರಾರಂಭಿಕ ಹಂತ ಇವ್ರದ್ದು ಮಾರ್ಗದರ್ಶನದ ಪ್ರಕಾರ ಮುಂದಿನ ವರ್ಷಕ್ಕೆ ಅವ್ರದ್ದು ಆರುನೂರು ಕ್ವಿಂಟಲ್ ಅಡಿಕೆ ಕೊಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾವೇನು ಹೇಳ್ತೀವಿ, ಅದ್ರ ಮುನ್ನೂರು ಕ್ವಿಂಟಲ್ ನೀವೇ ತಗೊಂಬಿಡ್ರಿ ಖರ್ಚಿಗೆ, ನಮಗೆ ನಮ್ದು ಆರುನೂರು ಕ್ವಿಂಟಲ್ ನಮಗೆ ಅಡಿಕೆ ಅಡಿಕೆ ಇದನ್ನು ಮಾಡಿಬಿಡ್ರಿ ನಮಗೆ ಅಂತೇಳಿ ಅದನ್ನು ಮಾಡ್ತೀವಿ, ನೀವು ನಾವು ಹೇಳ್ದಂಗೆ ಮಾಡಿ ಅಂತಂದರೆ ಖಂಡಿತವಾಗ್ಲೂ ಮಾಡ್ತಾ ಮಾಡೋಣ, ಮಾಡೋಕ್ಕೇನು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹಳೆ ಅವ್ರು ಹೇಳ್ತಾರೆ, ಬಂದು ಬಂದಾಗೆಲ್ಲ ಒಂದು ಮಾರ್ಗ ಹೇಳ್ತಾರೆ, ಇಂಥದ್ನೇ ಮಾಡಬೇಕು, ಹೀಗೆ ಮಾಡಿ, ಇಂಥ ಗೊಬ್ಬರ ಹಾಕಿ, ಇಂಥ ಇದನ್ನು ಮಾಡಿ. ಅವರು ಅಲ್ಲೇ ತಗೊಳ್ಳಿ ಇಲ್ಲೇ ತಗೊಳ್ಳಿ ಅಂತ ಹೇಳಲ್ಲ, ಅದು ನೀವು ಇಂತಿಂಥ ಗೊಬ್ಬರ ಹಾಕಿ ಅಷ್ಟೇ ಹೇಳ್ತಾರೆ.
ಅಂತ ಹೇಳ್ತಾರೆ. ನಿಮ್ಮದು ಓವರಾಲ್ ಆಗಿ ತೋಟ ಎಷ್ಟು ಎಕರೆ ಇದೆ?
ನಂದು ಓವರಾಲ್ ತೋಟ ಏಳು ಎಕರೆ ಇದೆ ನಂದು, ಏಳು ಎಕರೆ ತೋಟ ಇದೆ.
ಏಳು ಎಕರೆ ತೋಟ. ಹಾಂ,
ಫಸ್ಟಿನ ವರ್ಷ ಇವರಿಗೆ ನಾನು ಇದಕ್ಕೂ
ಅಲ್ಲ, ಏಳು ಎಕರೆ ತೋಟ ಇದೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ನಾವು ಏಳು ಎಕರೆ ತೋಟ ನಾವು ಈಗ ಇಪ್ಪತ್ತೈದು ವರ್ಷದಿಂದಲೂ ನಾವು ತೋಟ ಮೇಂಟೈನ್ ಮಾಡ್ತಲೇ ಇದೀವಿ ನಾವು.
ಹ್ಞೂ
ಇದು ಹೊಸ ತೋಟ, ಇದು ಹತ್ತು ವರ್ಷ ಆಯಿತು. ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥ ತೋಟ, ಅದು ಇಪ್ಪತ್ತು ಇಪ್ಪತ್ತೈದು ವರ್ಷದ ತೋಟ.
ಓಕೆ.
ಅದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಮತ್ತೆ ಇರ್ತಕ್ಕಂಥದ್ದು ಅದು ಎಪ್ಪತ್ತು ಎಂಬತ್ತು ವರ್ಷದ ಅದೊಂದು ಅದೊಂದು ತೋಟ ಇದೆ.
ಹ್ಞೂ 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 ಹ್ಞೂ
ಅದು ನಮ್ಮ ಬ್ರದರಿಗೆ ಹೋಗಿದೆ ಅದು ತೋಟ. ಇದೆಲ್ಲ ನಾವು ಪ್ರಭುತ್ವಕ್ಕೆ ಬಂದ ಮೇಲೆ ನಾವೆಲ್ಲ ಮಾಡ್ಕೊಂಡಿರ್ತಕ್ಕಂಥ ತೋಟಗಳು ಇವೆಲ್ಲ.
ಓಕೆ ಓಕೆ.
ಹಾಂ, ನಾವು ತಂದೆಯರಿಗೆ ಐದು ಜನ ಮಕ್ಕಳು.
ನಿಮ್ಮ ತಂದೆಯವ್ರಿಗೆ ಎಷ್ಟು ಜನ ಮಕ್ಕಳು ಸರ್ ಹಂಗೆ? ಹ್ಞೂ
ಐದು ಜನದಲ್ಲಿ ಒಬ್ಬರು ಲೆಕ್ಚರರ್ ಆಗಿದ್ದರು, ಇನ್ನೊಬ್ಬರು ರಾಜಕೀಯದಲ್ಲಿದ್ದರು, ಇನ್ನು ಅವರು ತಾಲೂಕ್ ಪಂಚಾಯತಿ ಮೆಂಬರು ಅದಾಗಿದ್ದರು.
ಹ್ಞೂ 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 ಹ್ಞೂ
ಇನ್ನು ನಾವು ನಾನು ಚಿಕ್ಕಮಂಗ್ಳೂರಲ್ಲಿದ್ದು class one electrical contractor, P W D contractor ಎಲ್ಲ ಕೆಲಸ ಮಾಡ್ತಾಯಿದ್ದು.
ಹ್ಞೂ
ಅವೆಲ್ಲ ಮುಗಿಸ್ಕೊಂಡು ಆಗದ ಅದಾದಮೇಲೆ ಈ ಬೇಡ ವ್ಯವಸಾಯನೇ ಮಾಡೋಣ, ಆರಾಮಾಗಿರೋಣ, ಅವೇ ಟೆನ್ಷನಬಲ್ ವರ್ಕ್ಸ್ ಬೇಡ, ಯಾತಕ್ಕೆ ಬೇಕು ಅಂತೇಳಿ ನಾವು ಇದು ಮಾಡ್ತೀವಿ.
ಹ್ಞೂ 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 ಓಕೆ. ಮೊದಲು ಏನು ಕೆಲಸ ಮಾಡ್ತಿದ್ರಿ ನೀವು?
ಮೊದಲು ನಾವು ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಆಗಿದ್ದೆ, ಅದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು ಇದ್ದು.
ಹ್ಞೂ ಹ್ಞೂ
ಆಮೇಲೆ ಹೆಚ್ಚಿನದಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾನು ಡ್ರಿಪ್ ಇರಿಗೇಷನ್ಸ್ ಏಜೆನ್ಸಿ ತೊಗೊಂಡಿದ್ದೆ, ತೋಟಗಳಿಗೆಲ್ಲ ಡ್ರಿಪ್ ಇರಿಗೇಷನ್ಸ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಹಂಗೆ ಆ ಅದ್ರ ಜೊತೆಗೆ ಇಲ್ಲಿ ತೋಟ ಎಲ್ಲ ಮಾಡ್ತಾಯಿದ್ದೆ. ಇಲ್ಲೆಲ್ಲ ಬ್ರದರ್ಸ್ ಇದ್ರಲ್ಲ, ಅವ್ರು ನೋಡ್ಕೊತ ಇದ್ರು.
ಹ್ಞೂ
ಅದು ಅದಾದಮೇಲೆ ಟೆನ್ ಇಯರ್ಸ್ ಬ್ಯಾಕ್ ನಾವು ಟ್ವೆಂಟಿ ಇಯರ್ಸ್ ಬ್ಯಾಕ್ ಎಲ್ಲ ಡಿವೈಡ್ ಆದವು.
ಹ್ಞೂ
ಡಿವೈಡ್ ಆದಮೇಲೆ ನನ್ನ ನನ್ನ ಬ ಪಾಲಿ ಬಂತು ಜಮೀನಲ್ಲಿ ತೋಟ ಮಾಡಬೇಕು, ಮತ್ತು ಅಲ್ಲಿ ಯಾರು ನೋಡ್ಕೊಂಡ್ರೆ ಯಾರು ಇರಲ್ಲ ಅಂತೇಳಿ ನಾವು agriculture ಗೆ ನಿಂತ್ಕೊಂಡ್ವು ಅಷ್ಟೇ.
ಹ್ಞೂ ಓಕೆ. ಆ ಕೆಲಸ ಮಾಡ್ತಿದ್ರಲ್ಲ ಸರ್, ಅದರಲ್ಲಿ ನಿಮ್ಗೆ ಒಳ್ಳೆ ಆದಾಯ ಇತ್ತಾ?
ಹಾಂ ಹಾಂ ಒಳ್ಳೆ ಆದಾಯ ಇತ್ತು, ಅದರಲ್ಲಿ ಒಳ್ಳೆ ಆದಾಯ ಇತ್ತು. ನಮ್ಮದು ಒಟ್ಟು ಕುಟುಂಬದಾಗ ಇದ್ದದ್ದೇ ಆಸ್ತಿ ಕಡಿಮೆ ಅಂಥದ್ದು.
ಹ್ಞೂ
ಮತ್ತೆ ಆಮೇಲೆ ನಾವು ಅದರಲ್ಲೆಲ್ಲ ಆದಾಯ ಮಾಡ್ಕೊಂಡು ಅಲ್ಲಿ ಕಾಂಟ್ರಾಕ್ಟಲ್ಲಿ ದುಡ್ದು ಇದರಲ್ಲಿ ದುಡ್ದು ಎಲ್ಲ ಮಾಡಿ ಇದು ಮಾಡಿ ಒಂದು ಅದು ಇಪ್ಪತ್ತು ಎಕರೆ ಜಮೀನು ತೊಗೊಂಡು ಇಪ್ಪತ್ತು ಎಕರೆ ಆಸ್ತಿ ಎಕ್ಸಸ್ ಕೊಂಡ್ಕೊಂಡು ನಾವು ಪರ್ಚೇಸ್ ಮಾಡಿದ್ದು, ಅದರಲ್ಲಿ ತೋಟ ಮಾಡಿ ಎಲ್ಲರೂ ಡಿವೈಡ್ ಮಾಡಿದ್ದು.
ಹ್ಞೂ ಇಪ್ಪತ್ತು ಎಕರೆ. ಹ್ಞೂ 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 ಹ್ಞೂ
ಇದು ಪಿತ್ರಾರ್ಜಿತ ಆಸ್ತಿಗಳು, ನಮ್ಮ ಅಜ್ಜರ ಆಸ್ತಿಗಳು ಇವು ನನಗೆ ಬಂದಿರೋವು.
ಓಕೆ.
ನಮ್ಮ ಬ್ರದರ್ಸ್ಗೊಬ್ರಿಗೆ ಅಲ್ಲಿ ಜೈ ಹನುಮಲಾಪುರ ಅಂತಿದೆ, ಅಲ್ಲಿ ಹತ್ತು ಎಕರೆ ಅವ್ರು ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬ ಬ್ರದರ್ ಅಲ್ಲೇ ನಮ್ಮ ಪಕ್ಕದಲ್ಲೇ ಇದ್ದಾನೆ, ಎರಡು ಜನ, ಅಲ್ಲಿಗೆ ಐದು ಜನನೂ ಐದು ಇದು ಮಾಡಿ.
ಹ್ಞೂ ಓಕೆ.
ಇನ್ನೊಬ್ಬರು ಇನ್ನೊಬ್ಬರು ಬ್ರದರ್ ಲೆಕ್ಚರರ್ಗೆ ಜಾವಗಲ್ ಹತ್ರ ಹತ್ತು ಎಕರೆ ಜಮೀನು ತಗೊಂಡದ್ದು ನಾವು ಚಿಕ್ಕಮಂಗ್ಳೂರಾಗಿದ್ದಾಗ, ಅದು ಹತ್ತು ಎಕರೆ ಅವ್ರಿಗೆ ಕೊಟ್ಟಿದ್ದು ನಾವು, ಹಂಗೆ ಅವ್ರು ನೋಡ್ಕೊತ ಇದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಈಗ ಸರ್, ಈಗ ಇಲ್ಲಿ ನಾವು ನಿಂತಿದ್ದೀವಿ ತೋಟ ಸರ್, ಈ ತೋಟ ಎಷ್ಟು ಎಕರೆ ಇದೆ ಕರೆಕ್ಟ್?
ಇದು ನಾಲ್ಕು ಎಕರೆ, ಎರಡು ಸಾವಿರದ ನಾನ್ನೂರು ಗಿಡ ಬರುತ್ತೆ.
ಎರಡು ಸಾವಿರದ ನಾನ್ನೂರು ಗಿಡಗಳಿದೆ.
ಗಿಡಗಳೆಲ್ಲ ಹೆಲ್ತಿಯಲ್ಲಿ ಚೆನ್ನಾಗಿದ್ದಾವೆ, ಏರುಪೇರು ಆಗಿದೆ. ಅದೇ ಇಪ್ಪತ್ತು ಗಿಡ ಹೋಗ್ತಾ ಇದ್ವು ಅನ್ನಲ್ಲ, ಒಂದು ಐದು ವರ್ಷಕ್ಕೂ ಅಷ್ಟು ಗಿಡ ಹೋದು ಹೋಗುಣೆ ಕಾಣ್ತಾ ಇದ್ದಾವೆ ನೋಡಿ. ಅವೆಲ್ಲ ಹೋದವು, ಈಗೆಲ್ಲ ಮೇಕ್ ಬರ್ತಾ ಇದ್ದಾವೆ, ಚೆನ್ನಾಗಿದ್ದಾವೆ ಹೆಲ್ತಿಲಿ, ಈಗ ಇಲ್ಲಿವರೆಗೂ ಚೆನ್ನಾಗಿದ್ದಾವೆ.
ಹ್ಞೂ
ಮುಂದೆ ಹೆಂಗೆ ಅಂತೇಳಿ ನಾವು ಅವ್ರ ಮಾರ್ಗದರ್ಶನದಲ್ಲಿ ನೋಡ್ಬೇಕು ನಾವೀಗ. ಅವ್ರು ನೆಕ್ಸ್ಟ್ ವಿಸಿಟ್ ಕೊಟ್ಟಾಗ ಏನು ಹೇಳ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನು ನೋಡ್ಬೇಕು.
ಅಡಿಕೆಲೇ ಸರ್ ತಳಿ ಯಾವುದು?
ಇಲ್ಲಿ ತಳಿ ನಮ್ಮದು ಲೋಕಲ್ ತಳಿನೇ, ನಮ್ಮದು ಬೇರೆ ಯಾವುದೂ ಇಲ್ಲ. ಮೊದಲಿನಿಂದಲೂ ಲೋಕಲ್ ತಳಿನೇ ನಾವು ಯೂಸ್ ಮಾಡ್ತಾ ಇರೋದು.
ಹಾಂ.
ಕಂಬುದಿ ನಮ್ಮ ನಮ್ಮ ಏರಿಯಾದೇ, ನಮ್ಮ ತೋಟಗಳದೇ ತಳಿಯನ್ನು ನಾವು ನಮ್ಮ ಅಜ್ಜನ ಕಾಲದಿಂದಲೂ ತೋಟ ಇದೆಯಲ್ಲ, ಅದರಲ್ಲೇ ಬೀಜ ತೆಗೆದು ನಾವು ಮಾಡ್ಕೊಂತ ಇರತಕ್ಕಂಥದ್ದು ಇದು.
ಹ್ಞೂ
ನಮಗೆ ತೋಟ ಚೆನ್ನಾಗಿದೆ ಅನ್ನಿಸ್ತಾ ಇದೆ, ಭಾಳ ಚೆನ್ನಾಗಿದೆ ನಮ್ದೀಗ. ಯಾಕೆಂದರೆ ಒಂದೊಂದು ಗರಿ ಮಿನಿಮಮ್ ನಮ್ಮದು ಆ ಈ ಈ ಗರಿಯಿಂದ ಆ ಗರಿಗೆ ಅದು ಅಟ್ಯಾಚ್ ಆಗ್ಬೇಕಲ್ಲ, ಆ ಕಡೆ ಎಂಟು ಅಡಿಗೆ ಎಂಟು ಪ್ಲಸ್ ಅದೊಂದು ಒಂಬಾಳೆ ಹನ್ನೆರಡು ಅಡಿ ನಮಗೆ ಗರೆ ಇರಬೇಕು ಅಂದರೆ ಹನ್ನೆರಡು ಅಡಿ ಗರಿ ಐತೆ ನಮಗೆ.
ಓಕೆ.
ಆ ಗರೆ ಇರೋದ್ರಿಂದ ಹೆಲ್ತ್ ಹೆಲ್ತಿಯಲ್ಲಿ ಇದೆ, ಒಳ್ಳೆ ಒಂಬಾಳೆ ಕೀಳ್ತಾ ಇದೆ ನೋಡಿ, ಒಳ್ಳೆ ದಪ್ಪ ಒಳ್ಳೆ ಇದಕ್ಕೆ ಒಂಬಾಳೆ ಕೀಳ್ತಾ ಇದೆ.
ಹ್ಞೂ
ಅದಕ್ಕೆ ಈಗ ಅವ್ರು ಹೇಳ್ದಂಗೆ ಫುಡ್ ಬೇಕು. ಈಗ ಒಂದು ಸತಿ ಗೊಬ್ಬರ ಹಾಕಿದ್ದು ನೀರು ಬಿಟ್ಟಿದ್ದೀವಿ, ಮತ್ತಿನ್ನೊಂದು ಸತಿ ಈಗ ನೀರು ಬಿಟ್ಟು ಗೊಬ್ಬರ ಹಾಕಿದರೆ ಅಲ್ಲಿಗೆ ಫುಡ್ ಇದಾಗುತ್ತೆ ಅಂತ ಎವ್ರಿ ಮಂತ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ ಮೇಂಟೈನ್ ಮಾಡ್ತಾ ಇದೀವಿ ನಾವು, ನೋಡೋಣ ಅಂತ.
ಸರ್, ಇಲ್ಲಿ ಹತ್ತು ವರ್ಷದಿಂದ ನೀವು ತೋಟ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ, ಎಷ್ಟನೇ ವರ್ಷಕ್ಕೆ ಇಳುವರಿ ಸ್ಟಾರ್ಟ್ ಆಯ್ತು ಸರ್ ನಿಮಗೆ?
ಇದು ಆರನೇ ವರ್ಷಕ್ಕೆ ಸ್ಟಾರ್ಟ್ ಆಯಿತು ನಮ್ಮದು.
ಹ್ಞೂ ಹ್ಞೂ
ಆರು ಸ್ವಲ್ಪ ಬರ್ತದೆ, ಏಳು ಒಂದು ಸ್ವಲ್ಪ ಮುಕ್ಕಾಲು ಕಾಲು ಭಾಗ ಮುಕ್ಕಾಲು ಭಾಗ, ಎಂಟು ಚೆನ್ನಾಗಿ ಬಂತು, ಒಂಬತ್ತು ಚ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ
ಈಗ ಹತ್ತನೇ ವರ್ಷದ ನೋಡಬೇಕು.
ಹತ್ತನೇ ವರ್ಷಕ್ಕೆ ನೋಡಬೇಕು ಸರ್.
ಹ್ಞೂ
ಎಂಟು ಒಂಬತ್ತು ನಿಮ್ಗೆ ಎಷ್ಟೆಷ್ಟು ಕ್ವಿಂಟಲ್ ಇಳುವರಿ?
ಆ ಎಂಟರಲ್ಲಿ ನಮಗೊಂದು ಇನ್ನೂರೈವತ್ತು ಕ್ವಿಂಟಲ್ ಸಿಕ್ಕಿತ್ತು.
ಹ್ಞೂ
ಒಂಬತ್ತರಲ್ಲಿ ಅದೇ ಈಗ ಲಾಸ್ಟ್ ಇಯರು ಅದೇ ಕಡಿಮೆ ಆಯಿತು, ಸ್ವಲ್ಪ ಬೇಸಿಗೆ ಇದಾಯಿತು ಅಂತ ಹೇಳಿದ್ವಲ್ಲ, ಆವಾಗ ನೂರ ಅರವತ್ತು ನೂರ ಎಪ್ಪತ್ತು ಕ್ವಿಂಟಲ್ ಸಿಕ್ತಂಗೆ ಆಯ್ತು ನಮಗೆ.
ಹ್ಞೂ ಹ್ಞೂ
ಇದು ಆ್ಯಕ್ಚುಯಲ್ ಇದಕ್ಕೆ ನಮಗೆ ಎಪ್ಪತ್ತಂದರೆ ಏಳು ಲಕ್ಷ ಇಪ್ಪತ್ತೆಂಟು ಇನ್ನೂರ ಎಂಬತ್ತರ ಮುನ್ನೂರು ಕ್ವಿಂಟಲ್ ಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಅಕ್ಕಿ ಆ್ಯಕ್ಚುಲಿ ಬೀಳ್ಬೇಕು ಮುನ್ನೂರು ಕ್ವಿಂಟಲು ನಾಲ್ಕು ಎಕರೆಗೆ.
ನಾಲ್ಕು ಎಕರೆಗೆ ಎಷ್ಟು?
ಇನ್ನೂರೈವತ್ತರ ಮೇಲೆ ಮುನ್ನೂರೊಳಗೆ ವೇರಿಯೇಷನ್ನಲ್ಲಿ ಆಗಬೇಕು. ಅದೇ ನಮ್ಮದು ಸ್ವಲ್ಪ ಡಿಲೇ ಆಗಿತ್ತು.
ಹ್ಞೂ
ಅದು ಇನ್ನೊಬ್ರದ್ದು ನಮ್ಮ ನನ್ನ ನಮ್ಮೂರರೇ ಇನ್ನೊಬ್ಬರು ಅವ್ರ ಜೊತೆ ಸೇರ್ಕೊಂಡಾಗ ಅವ್ರ ತೋಟನೂ ಇವ್ರು ನಮ್ಮ ಮಂಜುನಾಥ್ ಸರ್ ಡೈರೆಕ್ಷನ್ಸ್ ಕೊಟ್ಟರು ಡೈರೆಕ್ಷನ್ ಕೊಟ್ಟರು ಅವ್ನು ಮ್ಯಾಕ್ಸಿಮಮ್ ಇಳುವರಿ ಬಂತು ಒಂದು ಎಂಬತ್ತು ಕ್ವಿಂಟಲು ಹಸೆಕಾಯಿ ತನಕ ಸಿಕ್ತವ್ನಿಗೆ ಎಕರೆಗೆ, ಚೆನ್ನಾಗಿ ಬಂತು ಅವ್ರದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆದ್ದರಿಂದ ಆ ಆ ಹೋಪನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಈ ಈ ತೋಟಕ್ಕೆ.
ಈ ತೋಟ
ಅಲ್ಲಿ ನಮ್ಮ ಮನೆ ತಾಳ ತೋಟನೂ ಚೆನ್ನಾಗಿ ಬಂತು, ಅದು ಇನ್ನೂ ಮೂರು ಎಕರೆ ಇನ್ನೂರ ಎಪ್ಪತ್ತು ಕ್ವಿಂಟಲ್ ಬಂತು ಅದು ಮನೆ ತಾಳದು, ಅದು ಚೆನ್ನಾಗಿ ಬಂತದು. ಇದು ಇಲ್ಲದೇ ಸ್ವಲ್ಪ ಇದು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ.
ಚೆನ್ನಾಗಿ ಬಂತು.
ಭಾಳ ಡಿಸೀಸಸ್ ಇತ್ತು, ಏಯ್ಟಿ ಪರ್ಸೆಂಟು ಕವರೇಜ್ ಆಗೈತೆ. ನೋಡೋಣ ಅದೇನಾಗುತ್ತೆ ಅಂತೇಳಿ ನೆಕ್ಸ್ಟ್ ಇಯರ್ಗೆ ಇದು ಮಾಡ್ತೀನಿ ನಾನು.
ಈಗ ಕುಯ್ಲು ಆಗಿದೆ ಸರ್ ಈಗ ಅಡಿಕೆ?
ಸಂಪೂರ್ಣ ಎಲ್ಲ ಕೊಯ್ಲು ಮುಗಿದಿದೆ, ಈಗ ಕೊಯ್ಲು ಮುಗಿದಿದೆ. ಅದರಲ್ಲಿ ಒಣಗಿರೋ ಒಂಬಳೆ ಇದ್ವಲ್ಲ ಡಿಸೀಸಸ್ ಬಂದು ಆ ಒಂಬಳೆ ತೆಗಿತಾ ಇದ್ದಾರೆ, ಅಲ್ಲಿ ಹೋಗಿ ನೋಡೋಣ ಬರ್ರಿ ಅದು.
ಹಾಂ, ನಡಿ.